ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮತ್ತೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಈ ದೇವಸ್ಥಾನಕ್ಕೆ ಬಂದಿರಲಿಲ್ಲ. ಇವತ್ತು ವಿಶೇಷ ದಿನ ಕೂಡ ಇತ್ತು, ಹಾಗಾಗಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಏನು ವಿಶೇಷ ಅಂತ ಕೂಡ ತಿಳಿಸ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ.
ಈಗ ನಮ್ಮ Hassan ದಲ್ಲಿ ಇರುವಂತಹ ರಾಮ ಮಂದಿರ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಇವತ್ತು ಶನಿವಾರ, ಅದರಲ್ಲೂ ಇವತ್ತು ಅಮಾವಾಸ್ಯೆ ಕೂಡ ಇದೆ. ಇದನ್ನ ಶನಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಶನಿ ಅಮಾವಾಸ್ಯೆಯ ಬಗ್ಗೆ ಒಂದಷ್ಟು ಮಾಹಿತಿನ ಇವತ್ತಿನ ವಿಡಿಯೋಲಿ ನಾನು ತಿಳಿಸ್ತೀನಿ. ಶನಿ ಅಮಾವಾಸ್ಯೆಯ ದಿನದಂದು ಪಿತೃಗಳಿಗೆ ಶ್ರಾದ್ದ, ತರ್ಪಣ ಮತ್ತು ಅವರ ಹೆಸರಿನಲ್ಲಿ ದಾನವನ್ನ ಕೂಡ ಮಾಡಲಾಗುತ್ತೆ. ಶನಿವಾರ ಈ ಒಂದು ಅಮಾವಾಸ್ಯೆ ಬಂದ್ರೆ ಅದನ್ನ shani amavasya ಅಂತ ಕೂಡ ಕರೀತಾರೆ. ಈ ಅಮಾವಾಸ್ಯೆಯ ದಿನದಂದು ಪಿತೃಗಳನ್ನ ಪೂಜಿಸುವುದರ ಜೊತೆಗೆ ಶನಿದೇವರನ್ನ ಕೂಡ ಪೂಜಿಸಲಾಗುತ್ತೆ. ಈ ಒಂದು ಶನಿ ಅಮಾವಾಸ್ಯೆಯ ದಿನ ಕೆಲವೊಂದು ತಪ್ಪುಗಳನ್ನ ಮಾಡಬಾರ್ದು. ಅದು ಏನು ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಅಮಾವಾಸ್ಯೆಯ ದಿನ ಯಾರು ಉಗುರನ್ನ ಕಟ್ ಮಾಡ್ಕೊಳ್ಳೋದಾಗಿರ್ಬೋದು, ಹಾಗೆ ಕೂದಲನ್ನ ಕತ್ತರಿಸಬಾರ್ದು. ಇನ್ನು ಈ ಒಂದು ದಿನ ತುಂಬಾ ವಿಶೇಷವಾಗಿ ಅಂದ್ರೆ ಶನಿ ಅಮಾವಾಸ್ಯೆಯ ದಿನ ತಡವಾಗಿ ಮಲ್ಕೋಬಾರ್ದು ಅಂತ ಕೂಡ ಹೇಳ್ತಾರೆ. ಇದು ಅದೃಷ್ಟವನ್ನ ದುರದೃಷ್ಟವನ್ನಾಗಿ ಪರಿವರ್ತಿಸುತ್ತೆ ಅನ್ನುವಂತ ಒಂದು ನಂಬಿಕೆ ಕೂಡ ಇದೆ. ಶನಿ ಅಮಾವಾಸ್ಯೆಯ ದಿನದಂದು ಬಡವರು, ಕಾರ್ಮಿಕರು, ನಿರ್ಗತಿಕರು, ನಾಯಿ ಹಾಗೂ ಕಾಗೆ ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಆಹಾರವನ್ನ ನೀಡಬೇಕು. ಇವತ್ತು ಯಾವ್ದಾರು ನಾಯಿ ಆಗಿರ್ಬೋದು ಅಥವಾ ಯಾವ್ದಾರು ಪ್ರಾಣಿ ಮನೆ ಬಾಗಿಲ ಹತ್ರ ಬಂದಾಗ ಅದಕ್ಕೆ ಆಹಾರವನ್ನ ನೀಡಬೇಕು. ಬಡವರು ಬಂದ್ರೆ ಅವ್ರಿಗೆ ದಾನವನ್ನ ಮಾಡ್ಬೇಕು ಅಥವಾ ಆಹಾರವನ್ನಾದ್ರೂ ನೀಡ್ಬೇಕು. ಈ ದಿನ ಪ್ರಾಣಿಗಳಿಗೆ ಯಾವುದೇ ಕಾರಣಕ್ಕೂ ಹಾನಿಯನ್ನ ಮಾಡಬಾರ್ದು. ಇದರಿಂದ ಶನಿದೇವರ ಶಾಪಕ್ಕೆ ಗುರಿಯಾಗ್ಬೇಕಾಗತ್ತೆ. ಹಾಗೇನೆ ಶನಿ ಅಮಾವಾಸ್ಯೆಯಂದು ಉಪ್ಪು, ಎಣ್ಣೆ, ಕಬ್ಬಿಣ ಈ ತರದನ್ನೆಲ್ಲ ಖರೀದಿಯನ್ನ ಮಾಡಬಾರ್ದು. ಇದು ಅಶುಭ ಫಲವನ್ನ ಉಂಟು ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಆರ್ಥಿಕ ನಷ್ಟಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಈ ದಿನ ಇದನ್ನೆಲ್ಲ ತಗೋಬಾರ್ದು. ಹಾಗೇನೆ ಅಮಾವಾಸ್ಯೆ ರಾತ್ರಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ರಾತ್ರಿ ಪ್ರಯಾಣ ಮಾಡೋದಾಗಿರ್ಬೋದು ಅಥವಾ ಸ್ಮಶಾನದ ಸಮೀಪದಲ್ಲೂ ನಾವು ಹೋಗ್ಲೇಬಾರ್ದು. ಇದರಿಂದ ತುಂಬಾ ಕಷ್ಟಗಳನ್ನ ಎದುರಿಸ್ಬೇಕಾಗತ್ತೆ. ಹಾಗೇನೆ ಶನಿ ಅಮಾವಾಸ್ಯೆ ಎಂದು ಮಾದಕ ದ್ರವ್ಯಗಳ ಮತ್ತು ಮಾಂಸಾಹಾರವನ್ನ ಸೇವಿಸ್ಲೇಬಾರ್ದು. ಈ ದಿನದಂದು ಯಾರನ್ನ ತಪ್ಪಾಗಿ ಮಾನಸಿಕವಾಗಿ ಅಥವಾ ದೈಹಿಕವಾಗಿ ನೋಯಿಸಬಾರ್ದು, ಮರಗಳನ್ನ ಕಡಿಬಾರ್ದು. ಇದು ಪಿತೃದೋಷಕ್ಕೆ ಕಾರಣವಾಗುತ್ತೆ. ಇವತ್ತು ಮುಖ್ಯ ಪ್ರಾಣ ದೇವರ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ.
ಇವತ್ತು ನೀವು ಕೂಡ ಶನಿದೇವರ ದೇವಸ್ಥಾನ ಇದ್ರೆ ಹೋಗಿ ನಮಸ್ಕಾರ ಮಾಡ್ಕೊಂಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ. ನಮ್ಮ ಮನೆ ಹತ್ರ ಎಲ್ಲಿನೂ ಶನಿದೇವರ ದೇವಸ್ಥಾನ ಇಲ್ಲ, ಹಾಗಾಗಿ ಇಲ್ಲೇ ಬಂದಿದೆ. ಇಲ್ಲಿ ಕೂಡ ಒಂದು ಶನಿದೇವರ ಫೋಟೋ ಇದೆ, ಅದಕ್ಕೇನೆ ಸುಂದರವಾದಂತ ಅಲಂಕಾರ ಮಾಡಿದ್ರು. ಇಲ್ಲೇ ದರ್ಶನ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಬಂದೆ. ಹಾಗೆ ನಿಮ್ಗೂ ಕೂಡ ದರ್ಶನ ಮಾಡ್ಸೋಣ ಅಂತ ವಿಡಿಯೋ ಕೂಡ ಮಾಡ್ಕೊಂಬಂದೆ. ಶನಿ ಅಮಾವಾಸ್ಯೆಯ ಒಂದು ವಿಶೇಷತೆ ಏನು ಅಂತ ನಿಮ್ಗೂ ಕೂಡ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.